ಕಾನನದ ನಡುವೆ ಮೈದುಂಬಿ ಹರಿಯುವ ಜಲಪಾತಗಳ ದೃಶ್ಯ ಕಾವ್ಯವನ್ನ ನೋಡುವುದೇ ಕಣ್ಣಿಗೊಂದು ಹಬ್ಬ. ಇಂತಹ ಹಲವು ಜಲಪಾತಗಳು ಪಶ್ಚಿಮ ಘಟ್ಟದ ಸಾಲಿನ ಬೆಟ್ಟಗಳಿಂದ ಗಂಗೆಯಂತೆ ಶುಭ್ರವಾಗಿ ಧರೆಗಿಳಿ ಅಂತಹ ಒಂದು ಮನೋಹರವಾದ ಜಲಪಾತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿದೆ. ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ.
ಹೀಗೆ ಶುಭ್ರವಾಗಿ ಗಿರಿಯ ಮೇಲಿಂದ ಧರೆಗೆ ಭೋರ್ಗರೆದು ಹರಿಯುತ್ತಿರುವ ಇದು ದಕ್ಷಿಣ ಕನ್ನಡ ಜಿಲ್ಲೆಯ ಸುಳ್ಯ ತಾಲೂಕಿನ ಜಾಲ್ಸೂರಿನ ಸಮೀಪವಿರುವ ಕೆಮ್ಮನ್ನಬಳ್ಳಿ ಜಲಪಾತ. ಸುಮಾರು ಐವತ್ತು ಅಡಿ ಎತ್ತರದಿಂದ ಧುಮ್ಮಿಕ್ಕಿ ಹರಿಯುವ ಈ ಜಲಪಾತ ಪ್ರಕೃತಿ ಪ್ರಿಯರ ಸುಂದರ ತಾಣವೂ ಆಗಿದೆ. ಆನೆಗುಂಡಿ ರಕ್ಷಿತಾರಣ್ಯ ಮಧ್ಯೆ ಹರಿಯುವ ಸಣ್ಣ ಪುಟ್ಟ ತೊರೆಗಳು ರಭಸವಾಗಿ ಹರಿಯುವ ಸಂದರ್ಭದಲ್ಲಿ ಕಾನನದ ತುಂಬ ಇಂತಹ ಚಿಕ್ಕ ಪುಟ್ಟ ಜಲಪಾತಗಳನ್ನು ಸೃಷ್ಟಿಸುತ್ತದೆ. ಅದೇ ರೀತಿ ಕೆಮ್ಮನ್ನಬಳ್ಳಿ ಪ್ರದೇಶದಲ್ಲಿ ಈ ಹೊಳೆ ನೀರು ಬೆಟ್ಟದಿಂದ ಕೆಳಗೆ ಹರಿಯುವ ಸಂದರ್ಭದಲ್ಲಿ ನಿರ್ಮಾಣಗೊಂಡ ಜಲಪಾತ ಇದಾಗಿದೆ. ಹೆಚ್ಚಾಗಿ ಕಾನನದ ಮಧ್ಯೆ ಇರುವಂತಹ ಜಲಪಾತಗಳು ಅಪಾಯಕಾರಿ ಸ್ಥಳ ಎಂದು ಗುರುತಿಸಿಕೊಂಡರೆ ಕೆಮ್ಮನ್ನಬಳ್ಳಿಯ ಈ ಜಲಪಾತ ಅಪಾಯಕಾರಿಯಲ್ಲದ ಯಾವ ವಯೋಮಾನದವರಿಗೂ ಹೋಗಿ ವೀಕ್ಷಿಸಬಹುದಾದ ಪ್ರದೇಶದಲ್ಲಿದೆ. ಕೇವಲ ಸ್ಥಳೀಯರಿಗೆ ಮಾತ್ರ ತಿಳಿದಿದ್ದ ಈ ಜಲಪಾತ ಇದೀಗ ಎಲ್ಲ ಕಡೆಗಳಲ್ಲೂ ಫೇಮಸ್ ಆಗುತ್ತಿದೆ. ದೂರ ದೂರುಗಳಿಂದ ಪ್ರಕೃತಿ ಪ್ರಿಯರು ಈ ಜಲಪಾತವನ್ನು ವೀಕ್ಷಿಸಲು ಇಲ್ಲಿ ಆಗಮಿಸುತ್ತಾರೆ. ಮಳೆಗಾಲದ ಸಂದರ್ಭದಲ್ಲಿ ಪ್ರವಾಹದ ನೀರಿನಿಂದ ತುಂಬು ಹರಿಯುವ ಈ ಜಲಪಾತ ಮಳೆಗಾಲ ಕಳೆದ ಮೇಲೂ ಕಂಡುಬರುತ್ತದೆ. ಕೇವಲ ಒರತೆ ನೀರಿನಲ್ಲೇ ಈ ಜಲಪಾತ ಡಿಸೆಂಬರ್ ತಿಂಗಳವರೆಗೂ ತುಂಬಿ ಹರಿಯುವುದು ಈ ಜಲಪಾತದ ವಿಶೇಷವೂ ಆಗಿದೆ. ಒಂದೆಡೆ ದಟ್ಟ ಕಾಡು, ಇನ್ನೊಂದೆಡೆ ಕೆಎಫ್ಡಿಸಿ ರಬ್ಬರ್ ಪ್ಲಾಂಟೇಶನ್ ಮಧ್ಯೆ ಸಾಗಿದಾಗ ಸಿಗುವ ಈ ಜಲಪಾತವನ್ನು ವೀಕ್ಷಿಸಲು ಶನಿವಾರ ಮತ್ತು ಭಾನುವಾರದ ರಜಾ ದಿನಗಳಲ್ಲಿ ಜನ ಹೆಚ್ಚಾಗಿ ಬರುತ್ತಾರೆ.
ಜಾಲ್ಸೂರು ಗ್ರಾಮದ ಕೆಮನಬಳ್ಳಿ ಅಂತ ಹೇಳುವಂಥ ಪ್ಲೇಸ್ ಇದು. ಇಲ್ಲಿ ಏನು ಅಂತ ಹೇಳಿದ್ರೆ ಪ್ರಕೃತಿಯ ರಮಣೀಯವಾದಂಥ ಒಂದು ತೋಡು, ಅದರಲ್ಲಿ ಈಗ ಒಂದು ಫಾಲ್ಸ್ ಅಂತೇಳಿ ಒಂದು ಸ್ವಲ್ಪ ಜನಗಳಿಗೆ ಈಗ ಪ್ರಚಾರ ಆಗಿದೆ. ಯಾವಾಗಂತ ಒಂದು ನಾಲ್ಕು ವರ್ಷದ ಹಿಂದೆ ವಿಜಯವಾಣಿ ಪತ್ರಿಕೆಯವರು ಗಂಗಾಧರ್ ಕಲ್ಲಪಳ್ಳಿ ಅಂತ ಹೇಳುವವರು ನಮ್ಮೊಟ್ಟಿಗೆ ಒಂದು ವಿಚಾರ ಕೇಳುವಾಗ, ಹೀಗೆ ನಿಮ್ಮ ಊರಲ್ಲಿ ಒಂದು ಫಾಲ್ಸ್ ಉಂಟಂತೆ, ಅದು ಯಾವುದು ಅಂತ ಕೇಳುವ ನನಗೆ ಅದು ಸತ್ಯ ಯಾವುದು ಅಂತ ಗೊತ್ತಾಗಲಿಲ್ಲ. ಆಗ ನಾನು ನಮಗಿದು ನೋಡಿ ನೋಡಿ ಅಭ್ಯಾಸ ಆಗಿದೆ. ಆಗ ಈಗೀಗ ಒಂದು ಫಾಲ್ಸ್ ಉಂಟು. ಆಗ ಅವರು ಬಂದರು, ಅದನ್ನು ಅವರು ಪೇಪರ್ ವಿಜಯವಾಣಿ ಪೇಪರಿಗೆ ಹಾಕಿದರು. ಅದನ್ನು ಅವರು ಗೂಗ್ಲಿಗೆ ಅಪ್ಲೋಡ್ ಆದ ಮೇಲೆ ಅದು ಪ್ರಚಾರಕ್ಕೆ ಕ್ರಿಯಾಕರವಾದ್ದು ಜನಗಳಿಗೆ. ಈಗ ಬೇರೆ ಬೇರೆ ಕಡೆಗಳಿಂದ ಬಂದು ನೋಡ್ತಾ ಇದ್ದಾರೆ ಈ ರಮಣೀಯವನ್ನು. ಸಾಧಾರಣ ಒಂದು ಡಿಸೆಂಬರ್ವರೆಗೆ ಈ ನೀರು ಇಲ್ಲಿರ್ತದೆ. ಇದೇ ಥರ ಸ್ವಲ್ಪ ಮಳೆ ಜಾಸ್ತಿ ಇರೋ ಟೈಮಲ್ಲಿ ಸ್ವಲ್ಪ ಜಾಸ್ತಿ ನೀರು ಇರ್ತದೆ. ಆದರೆ ಯಾವುದೇ ಒಂದು ಅಪಾಯ ಆಗುವಂಥ ಫಾಲ್ಸ್ ಏನಲ್ಲ ಇದು. ಯಾಕೆ ಜನಗಳು ಬರ್ತಾರೆ ಹೋಗ್ತಾರೆ, ಮತ್ತು ಡೇಂಜರ್ ಸ್ಪಾಟ್ ಅಂಥದ್ದು ಏನಿಲ್ಲ. ಇದನ್ನು ಕೆಮ್ಮನಬಳ್ಳಿ ಅಂತ ಊರಿದ್ದ ಹೆಸರಿದ್ದ ಕಾರಣ ಅದನ್ನು ಕೆಮ್ಮನಬಳ್ಳಿ ಫಾಲ್ಸ್ ಅಂತೇಳಿ ಕರೀಲಿಕ್ಕೆ ಶುರು ಮಾಡಿದೆ. ಆಲ್ಮೋಸ್ಟ್ ಜನಗಳು ಅಂತ ಹೇಳಿದ್ರೆ ಭಾನುವಾರ, ಶನಿವಾರ ಸಂಜೆ ಮತ್ತು ಭಾನುವಾರ ಆಲ್ಮೋಸ್ಟ್ ಇರ್ತಾರೆ.
ದಟ್ಟ ಅರಣ್ಯದ ಮಧ್ಯೆ ಇರುವ ಕಾರಣ ಈ ಜಲಪಾತದ ಬಳಿ ಸಂಜೆ ಆರು ಗಂಟೆಯ ಬಳಿಕ ಇರುವುದು ಕೊಂಚ ಅಪಾಯಕಾರಿಯಾಗುವ ಸಾಧ್ಯತೆಯೂ ಇದೆ. ಕತ್ತಲಾಗುತ್ತಿದ್ದಂತೆ ಕಾಡಿನಿಂದ ಕಾಡುಕೋಣ, ಜಿಂಕೆ ಹಾಗೂ ಇತರ ಕಾಡು ಪ್ರಾಣಿಗಳು ನೀರು ಕುಡಿಯಲೆಂದು ಈ ಜಲಪಾತದ ಸುತ್ತ ಬರುವ ಕಾರಣ ಜಲಪಾತಕ್ಕೆ ಬರುವ ಜನ ರಾತ್ರಿಯಾಗುವ ಮೊದಲೇ ತಮ್ಮ ಮನೆಗೆ ತೆರಳುವುದು ಪ್ರಕೃತಿಗೂ ಒಳ್ಳೆಯದು, ಜನರಿಗೂ ಒಳ್ಳೆಯದು. ಅನೀಶ್ ಪುತ್ತೂರು, abhimatha TV, Mangaluru.